ತಿರುಪತಿ ಕರ್ಕೊಂಡು ಹೋಗ್ಬೇಕಿತ್ತು ಬೋರ್ಡ್ ಓಡ್ಸೋಕ್ಕೆ.
ಮುತ್ತು ಕೊಡ್ತಾಳೆ ಅಣ್ಣಲ್ಲಿ. ಬೋರ್ಡ್ ಹೊಡ್ಸೋಕೆ ತಿರುಪ್ತಿಗೆ ಹಾಕೋಬೇಕು. ನಮ್ಮಲ್ಲೇ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ವಿ ಟ್ರಿಮ್ಮರ್ನ. ಮಾಡೋದೆ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತೀನಿ ಬಾಚಣಿಗೆಲಿ ನೋಡಿ.
ಅಲ್ಲಡ ಅಲ್ಲಡ ಅಲ್ಲಡ.
ಒದ್ದೆ ಬೇಸಿಗೆ ಕಾಲದಲ್ಲಿ ಇದೊಂದು ಕೆಲಸ ಇವರಿಗೆ, ಬಾತ್ರೂಮಲ್ಲಿ ಹಿಂಗೆ ಕೂತ್ಕೊಳ್ಳೋದು, ಒದ್ದೆನಲ್ಲಿ ನಾಟ್ ಮಾಡ್ಕೊಳ್ಳೋದು. ಬಾಚಿದ್ರೆ ತುಂಬ ನೋವಾಗುತ್ತೆ. ಬೆಸ್ಟ್ ಐಡಿಯಾ ಟ್ರಿಮ್ಮರಲ್ಲಿ ಯೂಸ್ ಮಾಡಿ ಗುಂಡೊಡ್ಸೋದು. ಪ್ರೋಗ್ರಾಮ್ ಇವತ್ತು ಗುಂಡೊಡೆಯೋ ಪ್ರೋಗ್ರಾಮ್ ಪುಟ್ಟಿದ್ದು.
ಪುಟ್ಟಿ ಬಾಡಿ ಹೊಡ್ಕೋತೀಯಾ?
ಹಾಂ ಅಷ್ಟೇ. ಹೆಂಗಿದ್ದಾಳೆ ನೋಡಿ ಫಸ್ಟು, ಬೋರ್ಡ್ ಹೊಡೆದ್ಮೇಲೆ ಹೆಂಗಾಗ್ತಾಳೆ ನೋಡಿ.
ಅವ್ವ ಇಲ್ಲಿ ನೋಡವ್ವ, ಮಕ ತೋರ್ಸವ್ವ ನೀನು, ಬರೀ ಕುಂಡಿ ತೋರಿಸ್ತಿಲ್ಲಮ್ಮ ನೀನು.
ತೋರ್ಸು ತೋರ್ಸು
ಪುಟ್ಟಕ್ಕ ಸೆಕೆಂಡ್ ಕೊಡು, ಕೊಡು ಸೆಕೆಂಡ್ ಕೊಡೆ. ನೋಡಲಿ ಕುಂಡಿ ತೋರಿಸ್ತಾಳೆ, ಬಾಲ ವಿಡಿಯೋ ಮಾಡ್ತಾ ಇದ್ದೀನಿ, ಬಾಲ ತೋರಿಸ್ತಾಳೆ
ಕಂದ ಅಪ್ಪು ಅಮ್ಮ ಸ್ಟಾರ್ಟ್ ಸ್ಟಾರ್ಟ್ ಸ್ಟಾರ್ಟ್.
ಪುಟ್ಟಿ. ಸ್ಟಾರ್ಟು ಬಾಡಿ ಸ್ಟಾರ್ಟ್.
ಮುತ್ತುಕೊಡೆ, ಮುತ್ಕೆಳೆ ಕೊಡ್ತಾಳೆ, ಮುತ್ಕಳೆ ಕ್ಯಾಮ್ರಾ ಮುತ್ಕೊಡಕ್ಕೆ ಹೇಳಿ.
ಮುತ್ತು ಕೊಡುವಾ ಅವ್ವ? ಅವ್ವ ಮುತ್ತು ಕೊಡವ್ವ. Thank you.
ಅಮ್ಮನಿಗೆ ಅಮ್ಮನಿಗೆ ಅಮ್ಮ ಅಮ್ಮನಿಗೆ ಮುತ್ತು ಕೊಡು, ಅಮ್ಮನಿಗೆ ಮುತ್ತು ಕೊಡೆ. ಒಂದೊಂದು ಮುತ್ತುನು ಒಂದೊಂದು ಕೋಟಿ ಕಣೆ ಅವಳ್ದು.
ಹೆಂಗ್ ತಿರುಗ್ತಾಳೆ ಗೊತ್ತಾ ಡುಮ್ಮಿ? ಅಲ್ಲಡ ಅಲ್ಲಡ ಅಲ್ಲ ಅಲ್ಲ ಅಲ್ಲ.
ನಾನು ಮಸಾಜ್ ಮಾಡಿದ್ರೆ ನನ್ನ ಹತ್ರ
ಏಯ್ ನೀನು ವ್ಯೂವರ್ಸ್ಗೆ ಏನು ಬಾಲ ತೋರಿಸ್ತಾ ಇದೀಯ ಬಾಲದಲ್ಲಿ ಹಿಂಗೆ ಬೀಸಣ್ಗೆ?
ಚಿಟ್ಟಿ ಚಿಟ್ಟಿ ನನ್ನ ಬಂಗಾರ ಮಾಡಿಸ್ಕೊಳ್ತದೆ, ಒಂಚೂರು ಗಲಾಟೆ ಮಾಡಲ್ಲ ಅಂದ್ಕೊಂಡಿದ್ದೀವಿ, ನೋಡೋಣ.
ಅಲ್ಲೋಡು ಅಲ್ಲೋಡಲ್ಲ ಅಲ್ಲೋಡಲ್ಲಿ.
ಸುಮ್ಮನೆ ಕೂತ್ಕೊಳ್ಳಿ, ಬೀಸಣ್ಗೆ ಥರ ಬೀಸ್ತಾ ಇರ್ತಾಳೆ.
ಇವಾಗ Trimming ಮಾಡೋಣ ಬನ್ನಿ ಫ್ರೆಂಡ್ಸ್.
ಎಸ್ ಫ್ರೆಂಡ್ಸ್,
ಆಗಲ್ಲ, ಗುಂಡಮ್ಮ ಆಗಿದ್ದಾಳೆ ಇವಳು, ಹೇಳೋ ಮಾತು ಕೇಳಲ್ಲ.
ಏನು ಬೋರ್ಡ್ ಕಟ್ಟು, ಸಮ್ಮರ್ ಕಟ್ ಅಂದ್ರೆ ಒಂಚೂರು ಚೂರಾದ್ರೂ ಕೂದಿರುತ್ತೆ, ಅವಳಿಗೆ ಬೋರ್ಡ್ ಕಟ್ ಗುಂಡೋಡ್ಸೋದು.
ಬೋರ್ಡ್ ಕಟ್ಟಂತೆ ಬಂಗಾರ, ಸುಮ್ಮನೆ ಕೂಚೋ, ಒಂಚೂರು ಬೋಡಿ ಹೊಡಿತೀನಿ. ಓಕೆ ಕೂತ್ಕೋ ಪುಟ್ಟಿ.
ಎಸ್
ಅವ್ವಾ ಮುದ್ದು ಕಣವ ನೀನು. ಮಾ ಬರೀ ನಾಟ್ಸ್ ತೆಗಿಲ್ಲ ನಮ್ಮ ಫುಲ್ಲು ಮಾ ಚೆನ್ನಾಗೊಳೆ ಮಾ.
ಪೆದ್ದಿ ಫುಲ್ ಟ್ರಿಮ್ ಮಾಡಿ. ಚೆನ್ನಾಗಿದ್ರೆ ಏನೋ ಚೆನ್ನಾಗಿರ್ಲಿ, ಇಲ್ಲಿ ನೋಡ್ ಕತೆನ ಅವಳದು.
ಕೂಚಂಡ್ರಲ್ಲ
ಎಸ್, ಅವಳೇನು ಭಯ ಪಡಲ್ಲ. ಆಮೇಲೆ ತಿಂಡಿ ಕೊಡು ಆಯ್ತಾ, ತಿಂಡಿ ತಿಂಡಿ ಕೊಡು ಅವಳಿಗೆ.
ಫುಲ್ ಬೋಡಿನಾ? ವಾ ಮುದ್ದು, ಎಷ್ಟು ನೀಟಾಗಿ ಕೂತ್ಕೋತಾರೆ, ಕೂರಿಸ್ಬೇಕಷ್ಟೇ. ಕೆಲವ್ರು ಗಲಾಟೆ ಮಾಡ್ತಾರೆ, ನಮ್ ಪುಟ್ಟಿ ಪ್ರಾಕ್ಟೀಸ್ ಇದೆಯಲ್ಲ, ಆ ಮಿಷನ್ ಸೌಂಡಿಗೆ ಕೆಲವು ಬೆಕ್ಕಳು ಎದುರ್ಕೋತಾರಷ್ಟೇ.
ಎದುರ್ಕೊಳ್ತಾರೆ ವೈಬ್ರೇಷನ್ಗೆ.
ನೋಡಿ ಒಳಗ್ ನಾಟಾಗಿರೋದು ಒಂದು ಮೇಲೆ ಎಲ್ಲ
ಆದ್ರೂ ಸಮ್ಮರ್ ಕಟ್ ಮಾಡು.
ನೋಡಿ ನಾಟು.
ಮಗ ನೋಡ್ತಾ ಇರೋದು ನೋಡಿ, ನಮ್ಮ ಅಮ್ಮನ್ಗೆ ಏನೋ ಮಾಡ್ತಾ ಇದ್ದಾರೆ ಅಂತ.
ಅವಳು ಎಷ್ಟು ಚೆನ್ನಾಗಿ ಕೂತಿದ್ದಾಳೆ.
ಜಾಣ ಕಣೆ ಅವಳು, ಅವಳು ಜಾಣೆ, ನನ್ನ ಮಗಳು, ನನ್ನ ಮುದ್ದು ಮಗಳು. ಅಮ್ಮ ಇರೋಲ್ವಂತೆ. ಅಮ್ಮ ಹಾಕು ನೀರೊಳಗಡೆ, ನೀರೊಳಗಡೆ ಹಾಕು. ಎಷ್ಟು ಹಠ ಮಾಡ್ತಾ ಇದ್ದಾಳೆ. ಅವನು ಬರ್ಬೇಕಂತೆ.
ಕೆಂಚ
ಆದ್ಮೇಲೆ ಫೈನಲ್ ಆಗಿ ತೋರ್ಸೋದು ಗುಂಡಾಗದೆ.
ನಿಮಗೆ ತುಂಬ ಹೇರ್ ಫಾಲ್ ಆಗುತ್ತೆ ಕಣ, ನಿಮಗೆ ತುಂಬ ಹೇರ್ ಫಾಲ್ ಆಗುತ್ತೆ.
ನಮ್ಮ ಪುಟ್ಟಕ್ಕ
ಬಂದ ನೋಡಿ ಅವ್ರ ಮಗ.
ಅಮ್ಮ, ನಿನ್ ಬಾಲ ನಾನು ಮಾಡಲ್ಲ ಮನೆ. ನಿನ್ ಬಾಲ ಅಂದ್ರೆ ನನ್ನ ಬ್ಯೂಟಿಫುಲ್, ನೀನು ಬ್ಯೂಟಿಫುಲ್ ಮನಸ್ಸುಗಳು. ನನ್ನ ಪುಟ್ಟಕ್ಕಂಗೆ ಬಾಲ ಕಟ್ ಮಾಡಲ್ಲ. ಲೋ, ನೀನ್ ಯಾಕೋ ಬಂದಿಲ್ಲ ಕೆಂಚ? ನೋಡು,
ಅವರಮ್ಮನಿಗೆ ಏನು ಮಾಡ್ತಾ ಇದೀಯಾ? ಅವರಮ್ಮನಿಗೆ ಏನು ಮಾಡ್ತಾ ಇದೀಯಾ?
ನೋಡ್ದ ನೋಡ್ದ ಇಲ್ಲಿ ಬಂಗಾರಿಗೆ.
ಬೇಜಾರು ಮಾಡ್ಕೋಬೇಡ ಆಯ್ತಾ, ಒಂದೆರಡು ತಿಂಗಳಲ್ಲಿ ಬಂದ್ಬಿಡುತ್ತೆ.
ಸಮ್ಮರ್ ಕಟ್ಟಿಂಗ್ ಕಣೋ ಪುಟ್ಟಕ್ಕ, ಬಿಸಿಲಿಗೆ ಕರೆಕ್ಟಾಗದೆ ಸುಮ್ಮನಿರು.
ನೋಡಿದ ಅವ್ರ ಮಗನ್ನ.
ನಿಧಾನಕ್ಕೆ ನೋಡ್ಕೊಂಡು ಮಾಡಿ, ಸ್ಕಿನ್ ಗಿನ್ ಕಟ್ ಮಾಡ್ಬಿಟ್ರೆ ಕಷ್ಟ, ಮತ್ತೆ ಸೆನ್ಸಿಟಿವ್ ಇರುತ್ತೆ. ನಿಧಾನಕ್ಕೆ ನಾವೇ ಮಾಡ್ಬೇಕು ಮನೇಲಿ.
ಇಲ್ಲಾಂದ್ರೆ ಸಲೂನ್ ಹೋದ್ರೆ 1000 ರೂಪಾಯಿ ಗೊತ್ತಾ?
ಸಲೂನ್ಗೆ ಹೋದ್ರೆ ಖರ್ಚು, ಆಮೇಲೆ ಅಲರ್ಜಿಗಳು ಜಾಸ್ತಿ ಆಗ್ತವೆ, ಏನ್ ಬಂದ್ಬಿಡ್ತವೆ, ಅದೇ ಪ್ರಾಬ್ಲಮ್ಮು. ಅಮ್ಮ ಗುಡ್ಗಲಮ್ಮ ನಮ್ಮ ಪುಟ್ಟಿ.
ಅಲ್ಲಿ ನೋಡು, ವಾ ಮಾಡಬೇಡ ಅಂತ.
ನಿಮ್ಮ ಅಮ್ಮ ಮಾಡ್ತಿರೋದು ಹೊಡಿತೀಯ ನಂಗೆ ನೀನು?
ಎಸ್ಸನು ಮಾಡಬಾರ್ದಂತೆ,
ನೋಡ ಎಷ್ಟು ಕೂದ್ಲು ನಮ್ ಪುಟ್ಟಿ ಡಾರ್ಲಿಂಗ್ಗೆ.
ಮಾಡಬಾರ್ದಂತೆ. ಮಾಡಿಸ್ಕೊಚಿನ ಕ್ಲೀನಾಗೆ ಚೆನ್ನಾಗಿ ಕಾಣಿಸ್ತೀಯ.
ನೋಡಿಲ್ಲ, ನೀಟಾಗಿರ್ತೀಯ. ಓಕೆ, ನಿನ್ ಗಂಡ ಯಾವ್ದೋ ಹೊಸ ಬೇಕು ಬಂದ್ಬಿಟ್ಟದೆ ಅಂತ ನೀನ್ ನೋಡ್ಬಿಟ್ಟೀಗ ನಮ್ ಪುಟ್ಟಿನ ಇದು ಅಂತಾನೆ. ಹೊಡಿಬಾರ್ದು ಕಣೋ, ನಿಮ್ಮಮ್ಮ ಪಾರ್ಲರ್ ಬಂದವಳೆ, ಸಲೂನ್ ಬಂದವಳೆ, ಹೇರ್ ಕಟ್ ಮಾಡಿಸ್ಕೊತಾವಳೆ, ಸುಮ್ಮನಿರ್ಲಾ.
ಬ್ಯೂಟಿ ಪಾರ್ಲರು ಓನ್ಲಿ ಲೇಡೀಸ್ ಕಲ, ಇದು ಯೂನಿಸೆಕ್ಸಾ?
ಯೂನಿಸೆಕ್ಸ್ ಸಲೂನ್ ಇದು. ಹಾ, ಅಮ್ಮ ಬಂಗಾರಮ್ಮ ನೀನು ನೋಡಿಲ್ಲ, ಶೆಕೆ ಮನೆ ಅಂಡರ್ಆರ್ಮ್ಸ್ ಎಲ್ಲ ಮಾಡ್ಕೋ ನೀಟಾಗಿ. ಬಂದ ಒಬ್ಬ ತರ್ಲೆ, ಅವ್ರ ಮಗ ದೊಡ್ಡ ತರ್ಲೆ ಅವನು. ಏ ಕಪ್ಪಿ ಬಾಯ್ಲಿ, ಹೋಯ್ತು ನನ್ ಕೈ. ಹಾ ನಿಂತು ಪಾಪ, ಆಗೋಯ್ತು, ನನ್ ಚೂರ ಚೂರಿದೆ ನೋಡಿಲ್ಲ ನಾಟು. ಗುಡ್ ಗರ್ಲ್ ಅಮ್ಮ. ಪುಟ್ಟಿಗೆಲ್ಲ ಪ್ರೈಸ್ ಕೊಡಿ.
ಹ್ಞೂ ತಿಂಡಿ ಕೊಡ್ತೇನೆ,
ಗುಡ್ ಗರ್ಲ್ ಆಗಿದ್ದಾಳೆ ಅವಳು, ನೀಟಾಗಿ ಬಾಡಿ ಓಡಿಸ್ಕೊಂಡಿದ್ದಾಳೆ. ಇರು ಮನೆ ಇರು ಮನೆ ಇರು ಮನೆ.
ತಿಂಡಿ.
ಅಮ್ಮ ನಮ್ಮ ಮಮ್ಮಿ ನನ್ ಬಂಗಾರ, ಅಮ್ಮ ಗುಡ್ ಗರ್ಲ್ ಆಗಿದ್ದಾಳಮ್ಮ. ಯಾರು ಬೈಬೇಡಿ ನಮ್ಮ ಪುಟ್ಟಕ್ಕನ್ನ.
ಕರೀಲ್ಲ ಅವಳ ಗುಲಾಬಿನ.
ಗುಡ್ ಗರ್ಲ್, ಲಾಲ ಎಲ್ಲ ಕ್ಲೀನ್ ಮಾಡ್ಕೊತಾನ ನನ್ನ ಪಾಪು.
ಎಷ್ಟು ಇಟ್ಕೊಂಡಿದ್ಯಲ್ಲ ಅಲ್ಲ?
ಹುಚ್ಚಿ ಟ್ರಿಮ್ಮಿಂಗ್ ಆಗಿದೆ, ಹುಚ್ಚಿ ಟ್ರಿಮ್ಮಿಂಗ್ ಆದ್ಮೇಲೆ ಒಂಚೂರು ಸ್ನಾನ ಮಾಡಿಸ್ಬಿಡಿ, ಯಾಕಂದ್ರೆ ಅವ್ರದ್ದು ಕೂದಲೆಲ್ಲ ಇರುತ್ತಲ್ಲ, ಸ್ವಲ್ಪ ಕ್ಲೀನ್ ಆಗ್ಬಿಟ್ರೆ ಅವ್ರಿಗೆ ಇನ್ನೇನು ಸ್ನಾನ ಅವಶ್ಯಕತೆ ಇರಲ್ಲ.
ಬಾಚಮ್ಮ,
ಸೊ ಒಂಚೂರು ನೀಟಾಗಿ ಸ್ನಾನ ಮಾಡಿಸ್ಬಿಡಿ.
ಇಲ್ಲಿ ನಿಂತ್ಕೊ, ಇಲ್ಲಿ ನಿಂತ್ಕೊ.
ಹೇರ್ ಏನಾದರೂ ಇದ್ರೆ ಸಣ್ಣ ಸಣ್ಣದೆಲ್ಲ ಬಿದೋಗ್ತವೆ, ಇವಾಗ ಬಿಸಿನೀರಲ್ಲಿ ಮಾಡಿಸಿ. ಸೊ ಇಲ್ಲಿಗೆ ನಮ್ಮ ಟ್ರಿಮ್ಮಿಂಗ್ ಕತೆ ಮುಗ್ದಿದೆ.
ನೋಡಮ್ಮ ಎಷ್ಟು ಗಲಾಟೆ ಮಾಡ್ತಾನೆ.
ಮನೆ ಟ್ರಿಮ್ಮಿಂಗು ಅಷ್ಟೇ, ಜಾಸ್ತಿ ಸ್ನಾನ ಇಲ್ಲ ಅವಳಿಗೆ, ಸುಮ್ಮನೆ ನೀರಲ್ಲಿ ಸ್ನಾನ ಅಷ್ಟೇ. ಸುಮ್ಮನಂಗೆ ನಾವು ಪಾರ್ಲರ್ ಗಿರ್ಲರ್ಗೆ ಹೋಗಿ ಬೊಮ್ಮೆ ಸ್ನಾನ ಮಾಡಲ್ವೇ, ಹಾಗೆ ಅವರು ಸ್ನಾನ ಮಾಡ್ಕೋತಾರೆ. ಶುರು ಮಾಡಿದ್ಲು.
ಸಲೋನ್ಗೆ ಹೋಗಿದ್ಲು ಅವಳು. ಸಲೋನ್, ಸ್ವಾತಿ ಸಲೋನ್ ಅಂತ ಹೆಸರು.
ಸಲೂನ್ಗೆ ಹೋಗಿದ್ಲು ಅವಳು, ಮುದ್ದು ಸಲೂನ್ಗೆ ಹೋಗಿ ಸ್ನಾನ ಮಾಡ್ಕೊ ಬಂದಿದ್ದಾಳೆ ಪುಟ್ಟಿ. ಟ್ರಿಮ್ ಮಾಡ್ಕೊಂಡು ಹೇರ್ ಕಟ್ ಮಾಡ್ಕೊಂಡು ಸ್ನಾನ ಮಾಡ್ಕೋತಾ ಇದ್ದಾಳೆ. ಗುಡ್ಗಲ್ಲ ಅವಳು, ಬೈಬೇಡಿ ಯಾರು, ಎಲ್ಲ ಮತ್ತೆ ಕೇಳ್ತಾಳೆ ಅವಳು. ಒಬ್ರಿಗೆ ಮಾಡಿದ್ದ ಟ್ರಿಮ್ನ ಇನ್ನೊಬ್ರಿಗೆ ಮಾಡಬೇಡಿ, ಅದನ್ನು ವಾಶ್ ಮಾಡಿ, ಬಾಚಣಿಗೆ ಎಲ್ಲನೂ ವಾಶ್ ಮಾಡಿ. ಯಾಕಂದರೆ ಒಬ್ರಿಗೆ ಸ್ಕಿನ್ ಬೇರೆ ಥರ ಇರುತ್ತೆ, ಒಬ್ರಿಗೆ ಕೂದಲು ಬೇರೆ ಥರ ಇರುತ್ತೆ, ಇನ್ಫೆಕ್ಷನ್ ಆಗಿಬಿಡುತ್ತೆ. ಸೊ ಮನೆಯಲ್ಲಿ ನೀವೇ ಟ್ರಿಮ್ಮಿಂಗ್ ಮಾಡ್ಕೋಬೋದು, ಪರವಾಗಿಲ್ಲ. ಹೆಂಗೆಂಗೋ ಡೊಂಕ ಪಂಕ ಆಗುತ್ತೆ, ಏನು ಪ್ರೊಫೆಷನ್ ಆಗಿ ಮಾಡೋಕ್ಕಾಗಲ್ಲ. ನಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋತೀವಿ, ಏನು ತೊಂದರೆ ಇಲ್ಲ. ನೀವು ಮಾಡ್ಕೋಬೋದು. ಸಲೂನ್ಗೆ ಹೋಗ್ಬೋದು, ಇಲ್ಲ ಅಂತಲ್ಲ. 1,500 ಖರ್ಚು ಆಗುತ್ತೆ ಅವ್ರಿಗೆ ಹೇರ್ ಟ್ರಿಮ್ ಮಾಡೋಕ್ಕೆ. ಆಮೇಲೆ ನಾನು ಒಂದೆರಡು ಸತಿ ಮಾಡಿಸಿದ್ದೀನಿ, ಚಿಕ್ಕ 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 ಗಾಯ ಆಗಿ ಆಮೇಲೆ ಏನು ಬಂದ್ಬಿಡ್ತು ಸೊ ಬೇಬಿಗೆ. ಅವತ್ತೇ ಲಾಸ್ಟು ನಾನು ಮಾಡ್ಸೋಕೆ ಹೋಗಲಿಲ್ಲ. ನಾನೇ ನೋಡಿ ಇದು ಟ್ರಿಮ್ಮರ್ ಯೂಸ್ ಮಾಡೋದು ನಾವು, ಚೆನ್ನಾಗಾಗುತ್ತೆ. ಚಾರ್ಜಬಲ್ಲು, ಚಾರ್ಜಿಂಗ್ ಇಟ್ಟಿದ್ದೀನಿ ನಾನು ಇವಾಗ. So chargeable pet grooming hair clipper ಅಂತ ಇದು. ಬಹುಶಃ ನಾನು ಮೇ ಬಿ 1,500 ಕೊಟ್ಟು ತರಿಸಿದೆ ಅನ್ಸುತ್ತೆ ಅಮೆಜಾನ್ನಲ್ಲಿ. ಲಿಂಕ್ ಬೇಕಾ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಚೆನ್ನಾಗಿದೆ, ಆರಾಮಾಗಿ ಚಾರ್ಜಬಲ್ಲು. ಶೆಲ್ದು ತೊಗೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಶೆಲ್ದು ಪದೇ ಪದೇ ಚೇಂಜ್ ಮಾಡೋಕ್ಕಾಗಲ್ಲ, ವೇಸ್ಟ್ ಆಗುತ್ತೆ. ಸೊ ಚಾರ್ಜಿಂಗ್ ಇದ್ದರೆ ನಮ್ಗೆ ಎಷ್ಟು ಬೇಕೋ ಚಾರ್ಜ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು. ಸೊ ಆದಮೇಲೆ ನೀಟಾಗಿ ವಾಶ್ ಮಾಡಿ ಅವ್ರಿಗೂ ಸ್ನಾನ ಮಾಡಿಸ್ಬಿಟ್ಟು ಬಿಟ್ಬಿಡಿ. ಒಂದೇ ದಿನ ಎಲ್ಲರಿಗೂ ಮಾಡೋಕ್ಕೆ ಹೋಗ್ಬೇಡಿ, ಸ್ವಲ್ಪ ಗ್ಯಾಪ್ ಕೊಟ್ಟು, ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ಕಳ್ಳರು ಎಸ್ಕೇಪ್ ಆಗೋಯ್ತಾರೆ. ಸೊ ನಿಧಾನಕ್ಕೆ ಮನೇಲೇ ಟ್ರಿಮ್ಮಿಂಗ್ ಮಾಡಿ, ಓಕೆನಾ? ಸೊ ಹೇರ್ ಫಾಲ್ ಕಮ್ಮಿ ಆಗುತ್ತೆ, ಜೊತೆಗೆ ನಮಗೂ ಮನೇಲಿ ಹೇರ್ ಬೀಳೋದು ಕಮ್ಮಿ ಇರುತ್ತೆ, ಅವರು ಆರಾಮಾಗಿರ್ತಾರೆ. ನಂಗೆ ಗೊತ್ತು ನೀವು ಕಮೆಂಟ್ ಹಾಕ್ತೀರಾ ಬೆಕ್ಕುಗಳಿಗೆ ಟ್ರಿಮ್ ಮಾಡಬೇಡಿ ಹಂಗೆ ಹಿಂಗೆ ಅಂತ. ಬಟ್ ಏನಂದರೆ ಹೇರ್ ಫಾಲ್ ಆಗ್ತಿದ್ರೆ, ನಾಟ್ಸ್ಗಳಾಗಿದ್ದರೆ, ಸ್ಪೆಷಲಿ ಈ ಸಮ್ಮರಲ್ಲಿ ಅವರು ಬತ್ಲು ಮನೇಲಿ ಹೋಗಿ ಮಲ್ಕೊಂಡು ಮಲ್ಕೊಂಡು ಒದ್ದೆಲಿ ಗಂಟು ಮಾಡ್ಕೊಂಡಿರ್ತಾರೆ. ಆ ಗಂಟು ಇದ್ದಷ್ಟು ಏನಾಗುತ್ತೆ ಗೊತ್ತಾ, ಫಂಗಲ್ ಇನ್ಫೆಕ್ಷನ್ ಶುರುವಾಗುತ್ತೆ. ಅದರಿಂದ ನಮಗೆ ಏನು ಬರೋದಕ್ಕೆ ಶುರುವಾಗುತ್ತೆ. ಅದಕ್ಕೇ ನಾಟ್ನ ಕಟ್ ಮಾಡಬೇಕು. ಕಟ್ ಮಾಡೋಕ್ಕಾಗಿಲ್ಲ, ತೀರಾ ಇದಾಯಿತು ಅಂದರೆ ಟ್ರಿಮ್ ಮಾಡಿ. ತೀರಾ ಏನಾಗಿರಲಿಲ್ಲ, ಬಟ್ ನಾನು ಅವಳಿಗೆ ಟ್ರಿಮ್ ಮಾಡಿದೆ, ಅವಳು ಕೂದಲು ಜಾಸ್ತಿ ಆಗಿತ್ತು ಅಂದ್ಬಿಟ್ಟು. ಮತ್ತೆ ಫ್ರೆಶ್ ಆಗಿ ಕೂದಲು ಬೆಳೆಯುತ್ತೆ. ಯಾಕೆ ನಾವು ಕಟಿಂಗ್ ಹೋಗಲ್ವಾ, ಪಾರ್ಲರ್ಗೆ ಹೋಗಲ್ವಾ, ಅದೇ ಥರನೇ ಅವ್ರಿಗೂ ಅಷ್ಟೇ. ಸೊ ಇದನ್ನು ಫಾಲೋ ಮಾಡಿ. ಹೇರ್ ಟ್ರಿಮ್ಮಿಂಗ್ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಹಾಗೇನೆ ಅದ್ರದ್ದು ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಚೆಕ್ಔಟ್ ಮಾಡಿ. ನೋಡಿ, ಇದು ಚಾರ್ಜಬಲ್ ಬರುತ್ತೆ. ನಾನು ಚಾರ್ಜ್ ಹಾಕಿದ್ದೀನಿ, ಫುಲ್ ಆದಮೇಲೆ ಗ್ರೀನ್ ಆಗುತ್ತೆ ಇದು, ಓಕೆನಾ? ಸೊ ಗ್ರೀನ್ ಆಗುತ್ತೆ. ಇದೆಲ್ಲ ಬ್ಲೇಡೆಲ್ಲ ವಾಶ್ ಮಾಡಾಯಿತು ನಾನು ಆಲ್ರೆಡಿ. ಸೊ ವಾಶ್ ಮಾಡಿ ಇದೆಲ್ಲ ತೆಗಿಬೋದು, ರಿಮೂವಬಲ್ ಇವೆಲ್ಲ ಬ್ಲೇಡ್ಸು ತೆಗೆದ್ಬಿಟ್ಟು ವಾಶ್ ಮಾಡ್ಕೊಳ್ಳಿ. ಸೊ ಇದು ಚಾರ್ಜಿಂಗ್ ಹಾಕಿದ್ದೀನಿ ನೋಡಿ, ಸಿ ಪಿನ್ ಚಾರ್ಜ್ ಆದಮೇಲೆ ಗ್ರೀನ್ ಲೈಟ್ ಬಂದರೆ ಚಾರ್ಜ್ ಆಗಿದೆ ಅಂತ ಅರ್ಥ ಫುಲ್ಲು.